ದಯವಿಟ್ಟು ನಾವು ನಿಮ್ಮಲ್ಲಿ ವಿಶ್ವಾಸದಿಂದ ನಾನೊಬ್ಬ ಡ್ರೈವರ್ ನೀವು ಡ್ರೈವರ್ ಆರ್ಸ ಕರೆಕ್ಟು ನೋಡಿ ಬೈಕಲ್ಲಿ ಹೋಗ್ತಾ ಇದ್ರಂತೆ ತಾಯಿ ಮಗ ತಾಯಿ ಸ್ಪಾಟ್ ಔಟು ಮಗ ಬದಕಂಗ ಇರ್ಲು ದಾವಣಗೆರೆಯಿಂದ ಬಂದರೆ ಏನೋ ಆ ತಾಯಿ ಕಡೆಯಿಂದ ಉಳ್ಕೊಂಡೆ ಇರಲ್ವಂತೆ ತಾಯಿ ಬೇಡಕೊಂಡ ಉಳ್ಕೊಂಡ್ರ ಒಬ್ರು ದಯವಿಟ್ಟು ವಾಹನ ಚಾಲಕರೇ ನಿಮ್ಮಲ್ಲಿ ವಿನಂತಿ ಇಷ್ಟೇ ಹಿಂದೆ ಮುಂದೆ ಚಿಕ್ಕ ಪಟ್ಟ ವೆಹಿಕಲ್ಗಳನ್ನ ದೊಡ್ಡ ದೊಡ್ಡ ವೆಹಿಕಲ್ ಓಡಿಸೋ ನೋಡ್ಕೊಂಡು ಓಡಿಸಿ ನಿಮಗೂ ಜೀವನ ಇರುತ್ತೆ ಅವ್ರಿಗೂ ಜೀವನ ಇರುತ್ತೆ ಅವ್ರ ಜೀವನ್ ನೋಡಿ ಮಗು ಅನಾಥ ಆಗ್ಬಿಡ್ತು ದಯವಿಟ್ಟು ಈ ಥರ ನೋಡಿ ಓಡಿಸಿ ಮತ್ತೆ ಯಾವುದೇ ಕೊಳವೆ ಬಾಯಿ ತೆಗಿತೀರ ಊರಲ್ಲಿ ನಿಮ್ಮ ಊರು ಬಾಯಿಗಳು ತೆಗಿತೀರಿ ಆ ಬಾಯಿಗಳನ್ನ ದಯವಿಟ್ಟು ನೀರ್ಬಲ್ಲಾ ಮುಚ್ಚಿಬಿಡಿ ಬೇರೆ ಮಕ್ಕಳು ಅಮ್ಮನೆ ಮಕ್ಕಳು ಆಮೇಲೆ ಅತಿಯಾದ ವೇಗ ಅತಿಯಾದ ಅವಸರ ತೊಂದರೆ ಹೇಳುತ್ತೆ ನೋಡಿ ಏನಾಯ್ತು ಹೇಳಮ್ಮ ಏನಾಯ್ತಮ್ಮ ಒಂದತ್ರ ನಮ್ ತಾಯಿ ಮತ್ತೆ ನನ್ನ ಮಗ ಹೋಗಬೇಕಾದ್ರೆ ಬೈಕ್ ಅಲ್ಲಿ ಹೋಗ್ತಾ ಇದ್ರು ಆ ಕಡೆಯಿಂದ ಕಾರ್ ಅಲ್ಲಿ ಬರೋರು ಅವ್ರಿಗೆ ಡ್ರೈವಿಂಗ್ ಬರ್ತಿರ್ಲಿಲ್ಲ ಕಲಿಕೆ ಅಂತಂದ್ಬಿಟ್ಟು ರಾಂಗ್ ಸೈಡ್ ಹೋಗಿ ಬ್ರೇಕ್ ಕುಂದ್ಕೊಂಡು ಎಷ್ಟೇ ತುಂಬ ರಾಂಗ್ ಸೈಡ್ ಹೋಗಿ ನಮ್ ತಾಯಿ ಔಟ್ ನನ್ನ ಆಡೋದು ನನ್ ಮಗಾರ ಕರ್ಕೊಂಡೋಗಿ ಒಲ್ ಹತ್ರ ಅದರೊಳಗೆ ಆಗ್ತಿತ್ತು ಮತ್ತೆ ನಮ್ ತಾಯಿ ಅಲ್ಲೇ ಔಟ್ ಆದ್ರು ನನ್ ಮಗ ಕೋಮ ಸ್ಟೇಜ್ ಹೋಗಿದ ಒಂಬತ್ ದಿವಸ ಮೇಲೆ ತಾಯಿ ಇವ್ರ ಮನಿಯು ಕಟ್ಟಿದ್ರು ಮಿನಿಸ್ತು ಕಟ್ಟಿ ಅಲ್ಲಿಂದ ಬಂಡಾರ ಬಂದು ಬಂಡಾರ ಕೊಟ್ಟು ಕಳಿಸಿದ್ಮೇಲೆ ಕೈ ಶೇಕ್ ಆಗಿ ನಾನು ಪ್ರಜ್ಞೆ ಬಂತು ಒಂಬತ್ ದಿವಸ ಮೇಲೆ ಹದಿನೈದು ದಿವಸ ಐ ಸಿ ವರ್ಡದಿದ್ದ ಒಂದ್ ಐದಾರು ಆಪರೇಷನ್ ಆಗೈತೆ ಈಗಲೂ ತಯಾಗ ಏಟಾಗಿರೋದಿಂತ ಬುದ್ಧಿ ಭ್ರಮಣ ಐತೆ ಸ್ವಲ್ಪ ಮತ್ತೆ ನಡ್ದ ಸ್ವಾಮಿ ಆ ಸ್ಟೇಜ್ ಆಗೈತೆ ಜೀವ ಉಳ್ಕೊಂಡೈತಿ ತಾಯಿ ತಯಿಂದ ಜೀವ ಉಳ್ಕೊಂಡು ಮಾಡುದು ಆಗಲಿ ದಯವಿಟ್ಟು ಇದು ನವೀನ್ ಸಂಗತಿ ಇರ್ಲಿ ಏನೇ ಅಲ್ಲಿ ನವೀನ್ ಸಂಗತಿ ದಯವಿಟ್ಟು ವಾಹನ ಚಾಲಕರೇ